ಹಾಲು ಮತ್ತು ಉತ್ಪನ್ನಗಳ ಮಾರಾಟಗಾರರಿಗೆ ಸ್ಪಂದಿಸುತ್ತಿಲ್ಲ. ಮಾರಾಟಗಾರರನ್ನ ಭಿಕ್ಷುಕರಂತೆ ಕಾಣುತ್ತಿರುವ ಶಿವಮೊಗ್ಗ ಕೆಎಂಎಫ್ ಸಂಸ್ಥೆ. ದಿನಾಂಕ ಇಪ್ಪತ್ತೇಳು ಶನಿವಾರ ಬೆಳಗ್ಗೆ ಸಾಗರದ ಹಾಲು ಮಾರಾಟಗಾರರ ಸಂಘದಿಂದ ಪತ್ರಿಕಾಗೋಷ್ಠಿ ಹಂಚಿಕೊಳ್ಳಲಾಯಿತು. ಇನ್ನು ಹಲವಾರು ವರ್ಷಗಳಿಂದ ಕಮಿಷನ್ ಆಧಾರದ ಮೇಲೆ ನಂದಿನಿ ಹಾಲು ಮತ್ತು ಉತ್ಪನ್ನಗಳ ಮಾರಾಟ ಮಾಡುತ್ತಿರುವವರು ಹಲವಾರು ಕಷ್ಟಗಳನ್ನು ಎದುರಿಸುತ್ತಿದ್ದಾರೆ. ಇನ್ನು ಇದರ ಬಗ್ಗೆ ಶಿವಮೊಗ್ಗ ಜಿಲ್ಲಾ ಕೆಎಂಎಫ್ ಸಂಸ್ಥೆಯ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಭಿಕ್ಷುಕರಂತೆ ಕಾಣುತ್ತಿರುವ ಸಂಸ್ಥೆಯ ಅಧಿಕಾರಿಗಳು ಯಾವ ಸ್ಪಂದನೆಯೂ ಸ್ಪಂದಿಸುತ್ತಿಲ್ಲ ಎಂದು ಸಾಗರ ತಾಲೂಕು ಹಾಲು ಮಾರಾಟಗಾರರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಮೊದಲು ಹಾಲು ಪೂರೈಕೆಯ ನಂತರ ಹಣ ನೀಡಲಾಗುತ್ತಿತ್ತು. ತದನಂತರದ ದಿನಗಳಲ್ಲಿ ಆನ್ಲೈನ್ ಮೂಲಕ ಹಣ ಪಾವತಿಸುವುದು ವ್ಯವಸ್ಥೆಗೆ ಜಾರಿ ಬಂತು. ಇನ್ನು ಇದರಿಂದ ಹಾಲು ಮತ್ತು ಉತ್ಪನ್ನಗಳ ಮಾರಾಟಗಾರರು ದಿನನಿತ್ಯ ವಂಚನೆಗೊಳಗಾಗುತ್ತಿದ್ದರು. ಈ ವಿಷಯವಾಗಿ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ ಈ ಮೂರು ಜಿಲ್ಲೆಯ ಅಡಿಯಲ್ಲಿ ಇತ್ತೀಚಿನ ತಿಂಗಳಿನಲ್ಲಿ ಆಯ್ಕೆಯಾಗಿರುವ ಕೆಎಂಎಫ್ ಸಂಸ್ಥೆಯ ಆಡಳಿತ ವರ್ಗದ ಅಧ್ಯಕ್ಷರು ಶ್ರೀಯುತ ವಿದ್ಯಾಧರ್ ಇವರ ಬಳಿಯೂ ನೋವುಗಳನ್ನು ಹಂಚಿಕೊಂಡರೂ ಯಾವ ಸ್ಪಂದನೆಯೂ ಹೊಂದಿಸುತ್ತಿಲ್ಲ. ಇನ್ನು ತಮ್ಮದೇ ಆದ ತೀರ್ಮಾನವನ್ನ ತೆಗೆದುಕೊಂಡು ಕೊನೆಯ ನಂತರದಲ್ಲಿ ವಿತರಕರ ಗಮನಕ್ಕೆ ತರುವುದು ಈ ಜಿಲ್ಲೆಯ ಕೆಎಂಎಫ್ ಸಂಸ್ಥೆಯ ರೂಢೀಕರಣವಾಗಿದೆ. ಆದ ಕಾರಣ ದಿನಾಂಕ ಮೂವತ್ತು ಮಂಗಳವಾರ ಬೆಳಗ್ಗೆ ಸಾಗರದ ಎಚ್ಡಿಎಫ್ಸಿ ಬ್ಯಾಂಕಿನ ಮುಂಭಾಗದಲ್ಲಿ ಸಾಗರ ತಾಲೂಕಿನ ಹಾಲು ಮಾರಾಟಗಾರರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಒಂದು ವೇಳೆ ಆ ದಿನವೂ ಕೂಡ ನಮ್ಮ ಸಂಸ್ಥೆಯ ಮೇಲಾಧಿಕಾರಿಗಳು ನಮ್ಮ ಸ್ಪಂದನೆಗೆ ಸ್ಪಂದಿಸದಿದ್ದರೆ ದಿನಾಂಕ ಒಂದು ಬುಧವಾರದ ದಿನದಂದು ಇಡೀ ಸಾಗರ ತಾಲೂಕು ಪುರ ಹಾಲು ಮತ್ತು ಉತ್ಪನ್ನಗಳ ಮಾರಾಟವನ್ನು ನಿಲ್ಲಿಸಲಾಗುವುದು ಎಂದು ವರದಿಯನ್ನ ಹಾಲು ಮಾರಾಟಗಾರರ ಒಕ್ಕೂಟದ ಸಂಘದ ಅಧ್ಯಕ್ಷರಾದ ನಾಗರಾಜು ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಾದ ಲೋಕೇಶ್ ಮತ್ತು ವಿಜಯ್, ರಮೇಶ್ ಮತ್ತು ಪ್ರಶಾಂತ್, ಇನ್ನೂ ಹಲವು ಸದಸ್ಯರು ಹಾಜರಿದ್ದರು. ವರದಿ Ramesh D G, Anandapura, Prajapower news, Shivamogga.
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಸಾಗರ ತಾಲೂಕಲ್ಲಿ ನಮ್ಮ ಏನಿದೆ ಆನಂದಪುರದಿಂದ ಆನಂದಪುರ ಮತ್ತು ಸಾಗರ, ಹೆಗ್ಗೋಡು, ಕಾರ್ಗಲ್, ಜೋಗ ಇಷ್ಟು ಕಡೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಏಜೆಂಟರು ಹಾಲು ವ್ಯಾಪಾರನ ಮಾಡ್ತಾಯಿದ್ರು. ಅದು ನಂದಿನಿ ಬ್ರ್ಯಾಂಡ್ ಹಾಲು ಮತ್ತು ಮೊಸರು, ತುಪ್ಪ ಮತ್ತು ಇನ್ನಿತರ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾಯಿದ್ದಾರೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಸುಮಾರು ಜನ ಏಜೆಂಟ್ಗಳು ಎಲ್ಲರೂ ಸಾಗರದಲ್ಲಿ ಸೇಲ್ಸ್ ಮಾಡ್ತಾಯಿದ್ದಾರೆ. ಆದರೆ ನಮಗೆ ಹಾಲಿನ ಕಮಿಷನ್, ಹಾಲು ಮಾರಿದರೆ ಒಂದು ಎರಡು ರೂಪಾಯಿ ಒಂದು ಲೀಟ್ರಿಗೆ ಕಮಿಷನ್ ಸಿಗುತ್ತೆ, ಅರ್ಧ ಲೀಟ್ರ್ ಮಾರಿದ್ರೆ ಒಂದು ರೂಪಾಯಿ ಸಿಗುತ್ತೆ. ಅದನ್ನು ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಹಾಲು ಬಂದಾಗ ಹಿಡಿಸ್ಕೊಂಡು ಅದನ್ನು ಜನರಿಗೆ ಮಾರಾಟ ಮಾಡಬೇಕು. ನಾವು ಮತ್ತು ಅದನ್ನು ಡೈರಿಗೆ ಸಮಯಕ್ಕೆ ಸರಿಯಾಗಿ ದುಡ್ಡನ್ನು ಕಟ್ಟಬೇಕು. ಇಲ್ಲದೆ ಹೋದರೆ ನಮಗೆ ಹಾಲು ಸರಬರಾಜು ಆಗಲ್ಲ. ಮೊದಲು ಹಾಲಿನ ದುಡ್ಡನ್ನು ವ್ಯಾನ್ನವರು ತಗೊಂಡು ಹೋಗ್ತಾ ಇದ್ರು, ಡೈರಿಗೆ ತಗೊಂಡು ಹೋಗ್ತಾ ಇದ್ರು. ಆದರೆ ಇತ್ತೀಚೆಗೆ ಏನು ಮಾಡಿದ್ರು ಅಂತ ಹೇಳಿದರೆ, ಈ ಡೈರಿಯವರು ನಮಗೆ ಕರೆಕ್ಟಾಗಿ ದುಡ್ಡು ಬರ್ತಾ ಇಲ್ಲ ಅಂತ ಹೇಳೋ ಅದು ಏನಂತ ಗೊತ್ತಾಗ್ತಾ ಇಲ್ಲ. ಕೊನೆಗೆ ನೀವು ಆ ಥರ ಮಾಡಬಾರ್ದು, ನೀವು ಆನ್ಲೈನ್ ಸಿಸ್ಟಮಲ್ಲಿ ನಮಗೆ ದುಡ್ಡನ್ನು ಕಳಿಸ್ಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ರು. ಒತ್ತಾಯ ಮಾಡಿದಾಗ ನಾವು ಭಾರಿ ವಿರೋಧ ಮಾಡಿ ಸುಮಾರು ತಿಂಗಳಗಟ್ಟಲೆ ನಾವು ಅದನ್ನು ಪೆಂಡಿಂಗ್ ಇಟ್ವಿ. ಆದರೂ ಕೂಡ ಲಾಸ್ಟಿಗೆ ಡೈರಿಯವ್ರು ಬಂದ್ಬಿಟ್ಟು, ಇಲ್ಲ ನಾವೊಂದು ಬ್ಯಾಂಕನ್ನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀವಿ, ಆ ಬ್ಯಾಂಕನ್ನು ಬ್ಯಾಂಕ್ ಮ್ಯಾನೇಜರ್ಗಳು ಮತ್ತು ಅವರ ಸ್ಟಾಫ್ ಎಲ್ಲ ಬಂದ್ಬಿಟ್ಟು ನಿಮಗೆ ಅಕೌಂಟ್ ಮಾಡಿಸ್ಕೊಡ್ತಾರೆ, ಮತ್ತು ನಿಮಗೆ ಯಾವುದೇ ಥರ ತೊಂದರೆಗಳು ಆಗೋದಿಲ್ಲ, ನಿಮ್ಗೆ ಯಾವುದೇ ಒಂದು ರೂಪಾಯಿ ಹಣಕಾಸು ಕಟ್ಟಾಗೋದಿಲ್ಲ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟರು. ಆದರೆ ನಮಗೆ ಸಿಗ್ತಕ್ಕಂಥ ದುಡ್ಡಲ್ಲಿ ನಾವು ಜಿ ಎಸ್ ಟಿ ಕಟ್ಟೋಕ್ಕಾಗಲಿ ಅಥವಾ ಇನ್ನಿತರ ಕಟ್ಟೋಕ್ಕಾಗಲಿ ನಮ್ಮ ಕೈಲಿ ಆಗಲ್ಲ. ಯಾಕಂದರೆ ಬರ್ಬೇಕಾದ್ರೆ ಆ ಬಿಲ್ಲಲ್ಲೆಲ್ಲ ಕಟ್ಟಾಗಿ ಬರುತ್ತೆ. ಆದರೂ ಕೂಡ ನಾವು ಈ ಈ ಏನು ಟ್ರಾನ್ಸಾಕ್ಷನ್ ಏನು ಜಾಸ್ತಿ ಅಮೌಂಟ್ ಆದಾಗ ನಮ್ಮೇಲೆ ಆ ಜಿ ಎಸ್ ಟಿ ಅದು ಇದು ಎಲ್ಲ ತಲೆ ಮೇಲೆ ಕೂಗುತ್ತೆ ಅನ್ನೋದು ಗೊತ್ತಾಯ್ತು ನಮಗೆ. ಆದರೂ ಕೂಡ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಗೆ ಯಾವುದೇ ಥರ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಡೈರಿ ಮ್ಯಾನೇಜರ್ಗಳು ಮತ್ತು H D F C bank ಅವರು ಇಬ್ಬರ ಸಹಯೋಗದಲ್ಲಿ ನಮ್ಮ ಸಾಗರ ತಾಲೂಕು ಎಲ್ಲ ಏಜೆಂಟನ್ನು ಕೂರಿಸ್ಕೊಂಡು ನಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ಎಲ್ಲ ತಗೊಂಡು ಅಕೌಂಟನ್ನು ಮಾಡಿದ್ವಿ. ಮಾಡಾದ್ಮೇಲೆ ಹೆಚ್ಚು ಕಡಿಮೆ ಎರಡು ವರ್ಷಗಟ್ಟಲೆ ಇದು ಪ್ರಕ್ರಿಯೆ, ನಾವು ಅವರಿಗೆ ಹಣ ಕಟ್ಟೋದು ಮತ್ತು ಡೈರಿಗೆ ಅವರು ಆ್ಯಪ್ ಮಾಡಿದ್ದಾರೆ, ಆ ಆ್ಯಪಲ್ಲಿ ಹಣ ಕಳಿಸ್ತಕ್ಕಂಥ ಕೆಲಸನ ನಾವು ಮಾಡಿದ್ವಿ. ಆದರೆ ಅದು ಏನು ಯಾವ ಥರ ಮಾಡಿದ್ದಾರೆ ಅಂತ ಡೈರಿಯವರು ಅವರ ಅನುಕೂಲಕ್ಕೋಸ್ಕರ ನಾವು ದುಡ್ಡು ಕಟ್ಟಿದ್ರೆ ಮಾತ್ರ ಆ ಆ್ಯಪ್ ಓಪನ್ ಆಗುತ್ತೆ, ಇಂಡೆಂಟ್ ಓಪನ್ ಆಗುತ್ತೆ. ಆ ದುಡ್ಡು ಹೋಗಿ ಸೇರಿದೆ. ಒಂದು ವೇಳೆ ನಮ್ಮ ದುಡ್ಡಲ್ಲಿ ಒಂದು ರೂಪಾಯಿ ಕಡಿಮೆ ಆದ್ರೂ ಕೂಡ, ಒಂದು ಪೈಸೆ ಕಡಿಮೆ ಆದರೂ ಆ ಇಂಡೆಂಟ್ ಓಪನ್ ಆಗಲ್ಲ, ನಮಗೆ ಕ್ಲೋಸ್ ಆಗುತ್ತೆ. ನಾಳೆ ಹಾಲು ಹಾಕ್ಲಿಕ್ಕಾಗಲಿ, ಒಂದೇ ಒಂದು ಲೀಟ್ರ್ ಹಾಲಾಗಲಿ ಮೊಸರನ್ನಾಗಲಿ ಬೇರೆ ಯಾವುದೇ ಉತ್ಪನ್ನಗಳಾಗಲಿ ನಾವು ಹಾಕ್ಲಿಕ್ಕೆ ಬರೋದಿಲ್ಲ. ಈ ಥರ ಒಂದು ಮಾಡಿ ಸಿಸ್ಟಮ್ಸ್ ಅನ್ನು ಇಟ್ಕೊಂಡಿದ್ದಾರೆ. ಆದರೆ ಈ ಎರಡು ವರ್ಷಗಟ್ಟಲು ನಡ್ಕೊಂಡು ಬರ್ತಾ ಇತ್ತು. ಕೊನೆಗೆ ಮೊನ್ನೆ ಇತ್ತಾಗೆ ಒಂದೂವರೆ ತಿಂಗಳಿಂದ ಈಚೆಗೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನಮ್ಮ ಎಲ್ಲ ಏಜೆಂಟ್ರದ್ದು ಹಣ ಲಕ್ಷಗಟ್ಟಲೆ ಕಟ್ಟಾಗಿದೆ. ಒಬ್ಬೊಬ್ರದ್ದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಹೀಗೆ ಸುಮಾರು ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಹಣ ಕಟ್ಟಾಗಿದೆ. ಇದನ್ನ ಏನು ಬ್ಯಾಂಕ್ನವ್ರು ತಿಂದ್ಯಾರ ಅಂತ ಗೊತ್ತಿಲ್ಲ ಅಥವಾ ಡೈರಿಯವ್ರು ತಿಂದ್ಯಾರ ಅಂತ ಗೊತ್ತಿಲ್ಲ. ಈ ಹಣ ಗೋಲ್ಮಾಲ್ ಆಗಿದೆ. ಇದೊಂದು ದೊಡ್ಡ ಅನ್ಯಾಯ ಆಗಿದೆ ಇದು ನಮ್ಮ ಸಾಗರ ತಾಲೂಕು ಹಾಲು ಮಾರಾಟಗಾರರ ಸಂಘಕ್ಕೆ. ಇದರಿಂದ ನಾವು ಸಾಕಷ್ಟು ಬಾರಿ ಮ್ಯಾನೇಜರ್ ಕೇಳಿದ್ರೆ ಮ್ಯಾನೇಜರ್ ಹೆಡ್ ಆಫೀಸಿಗೆ ಹೇಳ್ತಾರೆ, ಶಿವಮೊಗ್ಗ ಬ್ರಾಂಚ್ ಹೇಳ್ತಾರೆ. ಶಿವಮೊಗ್ಗ ಆಫೀಸ್ನವರು ಅವರು ಹೆಡ್ ಆಫೀಸ್ ಬಾಂಬೆಗೆ ಹೋಗಿ ಅಲ್ಲಿಂದ ಅಪ್ರೂವಲ್ ಆಗಿ ಬರಬೇಕು ಅಂತ ಹೇಳ್ತಾರೆ. ಡೈರಿಯವ್ರು ಕೇಳಿದ್ರೆ ನಾನು ಅವನಿಗೆ ಹೇಳಿದೆ ಇವನಿಗೆ ಹೇಳಿದೆ ಅಂತ ಹೇಳಿ ಕಾಗಚ್ಚಿ ಗುಂಬಕ್ಕನ ಕತೆ ಹೇಳ್ತಾರೆ. ಈಗ ನಮ್ಗೆ ಏನಾಗಿದೆ ಅಂದರೆ ಒಂದು ಕಡೆಗೆ ಪ್ರೆಸಿಡೆಂಟು ಸ್ಪಂದಿಸ್ತಾ ಇಲ್ಲ. ಶಿವಮೊಗ್ಗ ಏನು ಶಿವಮೊಗ್ಗ ಹಾಲು ಒಕ್ಕೂಟ ಮಾಚನಹಳ್ಳಿ ಏನು ಮ್ಯಾನೇಜರ್ ಇದ್ದಾರೆ, ಎಂ ಡಿ ಅವರು, ಅವ್ರು ಸುಮ್ಮನೆ ಅವರ ಅಸ್ಟೇಟ್ಗಳಿಗೆ ಫೋನ್ ಮಾಡ್ತಾರೆ ಅವರಿಗೆ ಕೆಳ ಅಧಿಕಾರಿಗಳಿಗೆ. ಅಧ್ಯಕ್ಷರು ಕೇಳಿದ್ರೆ ಅಧ್ಯಕ್ಷರು ಮಾತ್ರ ನಮ್ಮ ಬಗ್ಗೆ ಇದೇ ಇಲ್ಲ. ಫೋನ್ ಮಾಡಿದ ತಕ್ಷಣ ಅವ್ರಿಗೆ ಫೋನ್ ಮಾಡ್ತಾರೆ, ಮಾತಾಡ್ತಿದ್ದಾಗೆ ಕಾನ್ಫರೆನ್ಸ್ ಕಾಲ್ ಆಗ್ತಾರೆ. ನಾವು ಯಾರು ನಮ್ಮ ಸಮಸ್ಯೆನ ಕೇಳ್ಕೊಳ್ಳೋದೇ ಆಗ್ತಾ ಇಲ್ಲ. ಇದೊಂದು ದೊಡ್ಡ ದುರಂತ ಇದೆ. ಯಾಕಂತ ಹೇಳಿದ್ರೆ ಇಷ್ಟು ಹಣ ಪೋಲಾಗ್ತಾ ಇದೆ. ಈಗ ಒಂದು ವೇಳೆ ನಾವು ಡೈರಿ ಕಟ್ಟೋದಿಲ್ಲ, ಬಾಕಿ ಇದ್ರೆ ನಮ್ಮ ಹಾಲ ನಿಲ್ಲಿಸ್ತಾರೆ. ನಮ್ಮ ಹಣ ಹೋಗಿದೆ, ಅದಕ್ಕೆ ಯಾರು ಜವಾಬ್ದಾರರು? ಲಕ್ಷಗಟ್ಟಲೆ ದುಡ್ಡು ಹೋಗಿದೆ. ನಾವು ಸಿಗ್ತಂತ ಸಿಗ್ತಕ್ಕಂಥದ್ದು ನಮಗೆ ಒಂದು ರೂಪಾಯಿ ಕಮಿಷನ್. ಈ ಒಂದು ರೂಪಾಯಿ ಕಮಿಷನ್ ಅಲ್ಲಿ ನಾವು ಜೀವನ ಮಾಡೋದು ಅಥವಾ ಬ್ಯಾಂಕಿಗೆ ಕಟ್ಟೋದು ಅಥವಾ ಡೈರಿಯವ್ರಿಗೆ ಕಟ್ಟೋದು, ಯಾರು ಸಾಕೋದು ದುಡ್ಡಲ್ಲಿ? ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಆದರೆ ನಾವು ದಿನನಿತ್ಯ ಬ್ಯಾಂಕಿಗೆ ಅಲ್ದಾಡೋದು, ದಿನನಿತ್ಯ ಫೋನ್ ಮಾಡೋದಾಗಿದೆ. ಆದರೆ ಇಲ್ಲಿ ಇಲ್ಲಿವರೆಗೂ ಶಿಮುಲ್ ಅಧ್ಯಕ್ಷರಾದವರು ಏಜೆಂಟ್ ಬಗ್ಗೆ ಯಾವುದೇ ಥರದ ಗಮನ ಹರಿಸ್ತಾ ಇಲ್ಲ. ನಮಗೆ ಒಂದೇ ಒಂದು ರೂಪಾಯಿ ನಮಗೆ ಸಹಾಯ ಮಾಡೋದು, ಒಂದು ಅರ್ಧ ಲೀಟರ್ ಹಾಲು ಸಮೇತ ನಮಗೆ ಯಾವುದೇ ಒಬ್ಬ ಅಧ್ಯಕ್ಷ ಬಂದು ಇವತ್ತವರೆಗೂ ಹೋಗ್ಲಿ ಅವರು ಒಂದು ಖುಷಿಗಾರು ಕೊಟ್ಟಿಲ್ಲ ನಮಗೆ. ಯಾವುದೇ ಥರದ್ದು ಇದಿಲ್ಲ. ನಾವು ಹಾಲು ಮಾರೋದು, ಅವರಿಗೆ ದುಡ್ಡು ಕಟ್ಟೋದು ಅಷ್ಟೇ. ನಾವು ಒಂಥರ ಕೂಲಿ ಆಳುಗಳಾಗಿದ್ದೀವಿ. ಇವತ್ತು ನೋಡ್ರಿ, ಅಲ್ಲಿ ಏನಾಗ್ತಿದ್ದಾನೆ ಬ್ರ್ಯಾಂಡು ನಂದಿನಿ ಹಾಲಲ್ಲಿ ಗ್ರಾ ಗೋವಿನಿಂದ ಗ್ರಾಹಕರವರೆಗೆ ಬಂದಿದ್ದಾನೆ. ಗೋವಿಂದ ಹಾಲು ಕರೆದು ಹಾಲು ಉತ್ಪಾದಕರು ಡೈರಿಗೆ ತಂದು ಹಾಕ್ತಾರೆ. ಆ ಡೈರಿ ಹಾಲು ನಮ್ಮ ಇದಕ್ಕೆ ಒಕ್ಕೂಟ ಡೈರಿಗೆ ಹೋಗುತ್ತೆ. ಆ ಡೈರಿಗೆ ಹೋಗಿ ಅಲ್ಲಿ ಪ್ಯಾಕಿಂಗ್ ಆಗಿ ಹಾಲು ಅದನ್ನ ಟೆಂಡರ್ ಹಿಡಿದವರು ವ್ಯಾನ್ ಅವರು ಆ ಹಾಲನ್ನು ತಂದು ಸಪ್ಲೈ ಮಾಡ್ತಾರೆ. ಈ ಟೌನ್ ಲಿಮಿಟ್ ಅಲ್ಲಿ ಮತ್ತು ಹಳ್ಳಿ ಭಾಗದಲ್ಲಿ ಎಲ್ಲರೂ ಏಜೆನ್ಸಿಗಳನ್ನು ಮಾಡ್ಕೊಂಡು ಅದನ್ನ ಜನರಿಗೆ ತಲುಪಿಸ್ತಾರೆ, ಮಾರಾಟ ಮಾಡ್ತಾರೆ. ಆದ್ರೆ ಇವ್ರು ಕೊಟ್ಟಿರೋ ಟೈಮಲ್ಲಿ ಎಲ್ಲರೂ ಬಂದು ನಮಗೆ ದುಡ್ಡು ಕೊಡ್ತಾರೆ ಅಂತ ಇಲ್ಲ. ಆದ್ರೆ ಹಾಲು ವ್ಯಾಪಾರ ಆಗಲಿ ಆಗದೆ ಇಲ್ಲಿ ನಮ್ಮ ಜೋಬಿಂದ ದುಡ್ಡನ್ನ ಕೈಯಿಂದ ಹಾಕಿ ನಾವು ಡೈರಿಗೆ ದುಡ್ಡು ಕಟ್ಟಬೇಕು. ಇದು ದೊಡ್ಡ ಸಮಸ್ಯೆ ಆಗಿದೆ. ಅದನ್ನ ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಧಿಕಾರಿಗಳಂದ್ರೆ ಅಧಿಕಾರಿಗಳ ಟೈಪ್ ಮಾತಾಡ್ತಾರೆ, ಜನಪ್ರತಿನಿಧಿಗಳು ಇವರು ಜನರಿಂದ ಆಯ್ಕೆ ಆಗುವಂಥವ್ರು. ಇವರು ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ಜನ ಡೈರೆಕ್ಟರ್ಗಳಿದ್ದಾರೆ. ಇವ್ರು ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧ್ಯಕ್ಷರು ಸಹಿತ ನಮಗೆ ಅದ್ರ ಬಗ್ಗೆ ಏನಂತ ಕೇಳ್ತಾ ಇಲ್ಲ. ನಾವು ಯಾರನ್ನ ಕೇಳಬೇಕು? ಇದು ಅನಿವಾರ್ಯ ಪರಿಸ್ಥಿತಿ ಆಗ್ರಿಂದ ನಾವು ಸುದ್ದಿಗೋಷ್ಠಿ ಮಾಡಬೇಕಾಗಿದೆ. ಇದು ನಮ್ಮ ದುಡ್ಡು ಹೋಗಿರ್ತಕ್ಕಂಥದ್ದು, ಇದು ದೊಡ್ಡ ಸಮಸ್ಯೆ.
ಅಲ್ಲ, ಅಲ್ಲ, ದುಡ್ಡು ದುಡ್ಡು ಎಲ್ಲಿ ಹೋಗಿದೆ ಒಂದು ಲಕ್ಷ ಅದು?
ದುಡ್ಡು ಲಕ್ಷ ಅಲ್ಲ, ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಟಾಗಿದೆ.
ಹೌದು, ಯಾಕೆ ಕಟ್ಟಾಯ್ತು?
ಯಾರ ಮೇಲೆ ನಾವು ಕೇಳ್ಬೇಕು? ನಾವು ಯಾರನ್ನ ಕೇಳ್ಬೇಕು?
ಈಗ ದುಡ್ಡು ಹಾಕಕ್ಕಾಗಲ್ಲ, ಈ ಕಡೆ ಹಾಲು ಹಾಲು ಕಳಿಸ್, ದುಡ್ಡು ಹಾಕ್ತಿದ್ರೆ ಹಾಲು ಕಳ್ಸ.
ಕೊನೆಗೆ ನಾವು ಅಷ್ಟ ಈಗ ನಮಗೆ ಒಂದು ವಾರಗಟ್ಟಲೆ ಹಾಲು ಇಟ್ಬಾರ್ದು. ಕೊನೆಗೆ ನೀವು ಬೇರೆ ಬ್ಯಾಂಕಲ್ಲಿ ಮಾಡ್ಕೊಂಡು ಕಟ್ಟಿದ್ರು, ಬೇರೆ ಬ್ಯಾಂಕಲ್ಲಿ ಸುಮ್ಮನೆ ಇರ್ತಾರ, ಅವ್ರು ಚಾರ್ಜಸ್ ತಗೊಳ್ತಾರೆ. ಎಷ್ಟು ದಿನ ನಾವು ಬೇರೆ ಬ್ಯಾಂಕಲ್ಲಿ ಮತ್ತೆ ಅದಕ್ಕೂ ದುಡ್ಡು ಕಟ್ಟಿ ನಾವು ಹಣ ಕಳಿಸ್ಲಿಕ್ಕಾಗತ್ತೆ? ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಸಾಗರ ತಾಲೂಕಲ್ಲಿ ಏಜೆಂಟರು ಈಗ ಬೇರೆ ಬೇರೆ ಕಡೆ ಇದ್ದಾರೆ. ಆದ್ರೆ ಯಾರೂ ಧೈರ್ಯವಾಗಿ ಮುಂದೆ ಹೋಗಿ ಮಾತಾಡ್ಲಿಕ್ಕೆ ಯಾರೂ ತಯಾರಿಲ್ಲ. ಯಾಕಂತಂದ್ರೆ ಒಂದ್ ಕಡೆಗೆ ಲಾಸನ್ನು ಅನುಭವಿಸ್ತಿದ್ದಾರೆ, ಒಂದ್ ಕಡೆಗೆ ಅವರು ಕೊಡ್ತಕ್ಕಂಥ ಹಿಂಸೆಯನ್ನು ಅನುಭವಿಸ್ತಿದ್ದಾರೆ. ಒಂದ್ ಕಡೆ ಬ್ಯಾಂಕ್ನವ್ರ ಟಾರ್ಚರ್, ಒಂದ್ ಕಡೆ ಡೈರಿಯಿಂದ ಟಾರ್ಚರ್. ಇದನ್ನ ಯಾರು ಜನಪ್ರತಿನಿಧಿ ಇವತ್ತು ಅಧ್ಯಕ್ಷರಾದವರು ನಮ್ಮ ನಮ್ಮನ್ನ ಗಮನಕ್ಕೆ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ನಾಳೆ ಮಂಗಳವಾರ ದಿವಸ ಮಂಗಳವಾರ ದಿವಸ ಬೆಳಗ್ಗೆ H D F C bank ಎದುರುಗಡೆ ಪ್ರತಿಭಟನೆ ನಡೀತಾ ಮಾಡ್ತಾ ಇದ್ದೀವಿ.
ಸೋಮವಾರ ಡೈರಿಯಿಂದ.
ಒಂದು ಅವರು ಬಗೆಹರಿಸಿಕೊಡದಿದ್ರೆ, ಕೊಡದೆ ಹೋದರೆ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ H D F C bank ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಹತ್ರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಎಲ್ಲ ಏಜೆಂಟರು ಸೇರಿ. ಮತ್ತೆ ವಿಜಯದಶಮಿ ದಿವಸ ಫಸ್ಟ್ ಅಕ್ಟೋಬರ್ ಒಂದನೇ ತಾರೀಕು ಅಕ್ಟೋಬರ್ ಒಂದನೇ ತಾರೀಕು ವಿಜಯದಶಮಿಯಿಂದ ನಮ್ಮ ಹಾಲು ವ್ಯಾಪಾರ ನಿಲ್ಲತ್ತೆ. ಹಾಲು ಬಂದ್ ಮಾಡ್ತಾ ಇದ್ದೀವಿ ಸಾಗರ ತಾಲೂಕು ಅಷ್ಟು ಏಜೆಂಟರು ಹಾಲು ಬಂದ್ ಮಾಡ್ತಾ ಇದ್ದೀವಿ.